ತೆಗಿಬೇಕಾ? ಏನು?
ಓಪನ್ ಮಾಡು, ಲಾಕ್ ಮಾಡ್ಬಿಟ್ಟು ಹೆಂಗ ಏನ್ ಇದ್ರೊಳಗಡೆಯಿಂದ ಬರಲ್ಲ?
ಏನಕ್ಕೆ ಏನಕ್ಕೆ ಓಪನ್ ಮಾಡಬೇಕು?
ಮೂವಿ ನೋಡಕ್ ಹೋಗ್ತಾ ಇದೀವಲ್ಲ ಅದಕ್ಕೆ.
ನೀನು ಯಾರು ಕರೆದಿದ್ದು ನಿನ್ನ?
ನೀನ್ ಕರೀದೆ ಬಂದ್ಬಿಡ್ತೀನಾ?
ಆಯ್ ಹೋಗು ಮನೆಗೆ ಹೋಗು, ಹಂಗೆ ಹೋಗು ಹೋಗು ಹೋಗು, ಬಾಯ್ ಬಾಯ್.
ಓಪನ್ ಮಾಡು ಹಂಗೆ ಆಮೇಲೆ.
ಹಾಂ, ಏನು ನೀಟಾಗಿ ಡೋರ್ ಹಾಕಕ್ಕೆ ಬರಲ್ವಾ?
ಹೆಂಗೆ?
ಇಪ್ಪತ್ತೈದು ವರ್ಷ ಆದಮೇಲೆ ರೀ ರಿಲೀಸ್ ಆಗಿರೋ ಉಪೇಂದ್ರ ಸಿನಿಮಾ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವಾಗವಾಗ ಸಣ್ಣ ಪುಟ್ಟ ಕಿತ್ತಾಟ ಬರ್ತಿರೋ ನಮ್ಮ ಹತ್ರನೂ, ಇವಳಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೋಸ್ಕರ. ನಮ್ಮ ನಾವು ಪಕ್ಕ ಪರ್ಫೆಕ್ಟ್ ಅಪ್ಪ. ಸೊ ಉಪೇಂದ್ರ ಸಿನಿಮಾ ನೋಡಿದ್ರೆ ರಿಲಿ ಥು ರಿಯಾಲಿಟಿ ಆಫ್ ಲೈಫ್ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಕರ್ಕೊಂಡೋಗಿ ತೋರ್ಸೋಣ ಅಂತ. ಆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಏನು ಲವ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಏನ್ ತಿಳ್ಕೊ ಫಸ್ಟ್.
ಏಯ್ ನಿಮ್ಮ ಏನು ಸೀಟ್ ಬೆಲ್ಟ್ ಹಾಕಿಲ್ಲ ನೀನು, ಹಾಕೋ ಫಸ್ಟ್.
ಓ ಎಸ್,
ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಂಡು ನಿಂತಿರ್ತೀರ ಯಾಕೆ? ಮಾಡೋಕ್ಕೇನು ಕೆಲಸ ಇಲ್ಲ?
ಇಲ್ಲ, ಪ್ರತಿಯೊಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡೋದೇ ನನ್ನ ಕೆಲಸ.
ಹೌದಾ?
ಹೌದು ಹೌದು.
ಕ್ಯಾಮ್ರಾ ಕೊಡ್ತೀನಿ, ಹೇಳ್ಕೊಡ್ತೀನಿ ಹೆಂಗೆ ಝೂಮ್ ಹಾಕ್ಬೇಕು, ಹೆಂಗೆ ತೆಗಿಬೇಕು ಅಂತ.
ಹಾ ಹ್ಮ್ ಆಯ್ತು,
ಕ್ಯಾಮ್ರಾ ವುಮೆನ್ ಆಗ್ಬಿಡು. ಅಲ್ಲ ಅಕ್ಕ, ಅಣ್ಣನೂ ಇಲ್ಲ ಅಕ್ಕನೂ ಇಲ್ಲ ಇಲ್ಲಿ. ಕೌಂಟ್ರು ಫುಲ್ಲು ಖಾಲಿ ಹೊಡಿತೈತೆ.
ಈಗ ಬಂದ್ರು.
ಒಂದು ಎರಡು ಮೂರು ಕಂಪ್ಯೂಟ್ರು ಈಗ ಬರ್ತಾರೆ. ಮೆಂಬರ್ಶಿಪ್ ಮಾಡಿಸ್ಕೋಬೇಕಂತೆ ಸಿನಿಪೊಲಿಸ್ದು. ಅದಕ್ಕೆ ನೀನು ಕನ್ನಡದಲ್ಲಿ ಹೇಳು ಮಾಡಿಸ್ಕೊತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನೀನು ಕನ್ನಡದಲ್ಲಿ ಹೇಳಿದ್ರೆ ಮಾಡಿಸ್ಕೊತೀನಿ ನಾನು. ಎರಡು ಟೂ ಮೆಂಬರ್ಶಿಪ್, ಅವನದೊಂದು ನಂದೊಂದು, ಟೂ ಮೆಂಬರ್ಶಿಪ್ ಕನ್ನಡದಲ್ಲಿ ಹೇಳ್ಬೇಕು.
हम्म हाँ, हम अक्सर आते रहता है इधर। ट्राई तो करो आप।
ನೀನು ನೀನು ಹೊಡಿತೀನಿ ಇವಾಗ.
नहीं आते हैं मैम।
ಹಮ್ಕೋ ನೈ ಆತ ಇನ್ನೊಂದು ಸ್ವಲ್ಪ. ಇದು ಯಾವುದೋ ಬಟ್ಟೆನ ಟ್ರಯಲ್ ನೋಡೋಣ ಅಂತ ಬಂದೆ ಈ ಮಾಲಲ್ಲಿ. ಸೈಡಿಂದ ನೋಡಿ ನನಗೆ ಬೇಜಾರಾಗೋಯ್ತು, ಹೊಟ್ಟೆ ಬೇರೆ ದಪ್ಪ ಆಗ್ಬಿಟ್ಟೈತೆ. ಟೀ ಶರ್ಟ್ ಸಖತ್ತಾಗಿದೆ ಆಯಿತಾ, ಒಳ್ಳೆ ಒಳ್ಳೆ ಮೆಟೀರಿಯಲ್ ಇದು. ತೊಗೊಂಡ್ರೆ ಲಾರ್ಜ್, ನನ್ನ ಸೈಜ್ ಪಕ್ಕ ಲಾರ್ಜು, ಬಟ್ ಯಾಕೆ ಟೈಟ್ ಆಯ್ತು ಅಂತ ಗೊತ್ತಾಗ್ತಿಲ್ಲ. ಬಾ ಇದು ನೋಡು, ಈ ಟೀ ಶರ್ಟು ತಗೊಂಡು ಎಷ್ಟು ವರ್ಷ ಆಗಿರ್ಬೋದು ಹೇಳಿದು?
हाँ ಹೌದು.
Three three to four years ಆಗಿದೆ ತೊಗೊಂಡಿದ್ದು. ನೋಡು, ಇದು ಜಾಕಿ ಬ್ರ್ಯಾಂಡ್ ಇದು.
ಓ
ಹಿಂಗೆ ನೋಡಿ, ಇವಳು ನಾಷ್ಟ ಮಾಡದೆ ಬಂದ್ಬಿಟ್ಟು ಮುನ್ನೂರ ಎಂಬತ್ತು ರೂಪಾಯಿ ಟ್ಯಾಕ್ಸ್ ಹಾಕಲ್ಲ ಈಗ ತಿನ್ನಕ್ಕೆ. ಹಿಂಗೆ ನಮ್ಮ ಜನ. ತಗೋ, ಹಾಂ ಆಯ್ತು ತಿನ್ನು.
thank you thank you.
ನನಗೆ
ಕೊಡದೆ ಇರ್ತಿದ್ರು ಚಿನ್ನ ಸಖತ್ತಾಗಿ.
ಗೊತ್ತಾ?
ಕೇಳು ಇನ್ನೊಂದ್ಸಲ, ಇದೊಂದ್ಸಲ ಕೇಳು.
ಓಕೆ, ಇದೇನು ಗೊತ್ತಾ?
ಗೊತ್ತಿಲ್ಲ,
ಹೇಳ್ತೀನಿ.
ಹೇಳು. ವಾ, ಹಿಂಗೆಲ್ಲ ಇದೆಯಾ?
ನೀರು ಕುಡಿ ಅಂದ್ರೆ ಒದ್ದಾಡ್ತಾಳೆ. ಇದು ಅರಕೆರೆ ಸೆಂಟ್ರಲ್ ಮಾಲ್. ಯೂಶಲಿ ತುಂಬ ರೇರೆಸ್ಟ್ ಸಿನಿಮಾಗಳು ರಿಲೀಸ್ ಆದಾಗ ಇಲ್ಲಿಗೆ ಬರ್ತೀನಿ. ಯೂಶಲಿ ಅಂದ್ರೆ ಯಾವಾಗಲೂ ಇಲ್ಲಿಗೆ ಬರಲ್ಲ, ಅವಾಗವಾಗ ಬರ್ತಾ ಇರ್ತೀನಿ. ಇಪ್ಪತ್ತೈದು ವರ್ಷ ಆದ್ಮೇಲೂ ಸ್ಟಿಲ್ ಕ್ರೌಡ್ ನೋಡಿ ಹೆಂಗಿದೆ. ಹಾ, ಸ್ಟಾರ್ಟ್ ಆಗಿಲ್ಲ ಇನ್ನ. ಹಾಂ ಹೇಳು, ಏನು ಅರ್ಥ ಆಯ್ತು ಹೇಳಿ.
<laughs>
ಹಾಂ, ಏನು ಅರ್ಥ ಆಯ್ತು ಹೇಳು. ಹೇಳೆ.
ಏನಂತ ಹೇಳಿ?
ಉಪೇಂದ್ರ ಮೂವಿ ಅರ್ಥ ಆಯ್ತಾ ಇಲ್ಲ?
ಅರ್ಥ ಆಯ್ತು, ಸ್ವಲ್ಪ ಸ್ವಲ್ಪ ಅರ್ಥ ಆಯ್ತು.
ಏನು ಏನು ಅರ್ಥ ಆಯ್ತು? ಅರ್ಥ ಆಗಿಲ್ಲ,
ಇರೋದು ಇರೋದನ್ನ ಇರೋ ಥರ ಹೇಳಿದ್ರೆ ಜನ ಅಕ್ಸೆಪ್ಟ್ ಮಾಡಲ್ಲ.
ಆಗಿಲ್ಲ. ಹಾ ಹಾ
ಸುಳ್ಳು ಹೇಳಿ ಬದುಕೋದಿಕ್ಕೇನೆ ಜನ ಇಷ್ಟಪಡೋದು.
ಹಾ
ಅದ ಪ್ಲಸ್ ಎಲ್ಲಾನು ಇರ್ಬೇಕಂದ್ರೂ ಕೂಡ ಇರಲ್ಲ. ಏನಿದೆ ಅದ್ರಲ್ಲಿ ಖುಷಿ ಇರ್ಬೇಕು. ಇಷ್ಟು ನಂಗೆ ಅರ್ಥ ಅಷ್ಟೇ, ನಂಗೆ ಅರ್ಥ ಆಗಿ
ಇವಳಿಗೆ ಅರ್ಥ ಆಗಿಲ್ಲ. ನಿನಗೆ ಅರ್ಥ ಆಗಿಲ್ಲ ಅಂತ ಆಯ್ತು. ಉಪೇಂದ್ರ ಸಿನಿಮಾ ಅಷ್ಟು ಸುಲಭವಾಗಿ ಯಾರೂ ಅರ್ಥ ಆಗಲ್ಲ, ಆಯ್ತಾ? ಏ ಸಿನಿಮಾ ನೋಡಿದ್ರೆ ನೀನು ಅಷ್ಟೇ,
ಇನ್ನೇನಿತ್ತು, ಇದೇ ತಾನೇ ಸ್ಟೋರಿ ಇದ್ದಿದ್ದು.
ತಲೆ ನಡಿ.
ಹ್ಮ್ ಮಾಡ್ತಾನ ಹಂಗೆ ಗೈಸ್. ಇವನ್ನೇ ಅರ್ಥ ಮಾಡ್ಕೊಂಡು ಲೈಫಲ್ಲಿ ಲವ್ ಮಾಡ್ತಿದ್ದೀನಂತ ಇನ್ನು ಆ ಮೂವಿ ಅರ್ಥ ಮಾಡ್ಕೊಳ್ದಿರಷ್ಟು ದಡ್ಡಿ ಅಲ್ಲ ಆಯ್ತಾ?
ಅಲ್ಲ, ಈ ನೀ ಅರ್ಥ ಆಗಿಲ್ಲ ನಿನಗೆ, ಸುಮ್ಮನೆ ಸುಮ್ಮನೆ ಡೌ ಮಾಡಬೇಡ.
ನಾನು ಅರ್ಥ ಆಗಿದೆ ಚಿನ್ನ, ಸುಮ್ಮನೆ.
ನಿನಗೆ ಈಗ ಅರ್ಥ ಆಗಿಲ್ಲ, ಆಯ್ತಾ? ಸಿಂಪಲ್, ಅಷ್ಟು ನೀಟಾಗಿ ಹೇಳಿದಾರೆ ಸಿನಿಮಾದಲ್ಲಿ, ಅದು ಅರ್ಥ ಆಗಿಲ್ವಾ?
ಇನ್ನೇನಿದೆಯಪ್ಪ ಮೂವಿಯಲ್ಲಿ ಅರ್ಥ ಆಗೋದು? ಏನಂತ ಏನು ನಾ ಹ್ಮ್
ಏನಂತಂದ್ರೆ ಲಾಸ್ಟಲ್ಲಿ ರಾಜ ಏನ್ ಹೇಳ್ತಾನೆ ಕೇಳಿಸ್ಕೊಂಡ?
ಹ್ಮ್
ಮನುಷ್ಯನ ಬದುಕಲ್ಲಿ ಆಸೆಗಳು ಅನ್ನೋದು ಈ ಬೇಸಿಗೆ, ಮಳೆ, ಚಳಿಗಾಲ ಇದ್ದಂಗೆ.
ಹ್ಮ್
ರವೀನಾ ಟಂಡನ್ ಬಂದಾಗ ಗಾಳಿ ಬೀಸುತ್ತೆ, ಪ್ರೇಮ ಬಂದಾಗ ಮಳೆ ಬರುತ್ತೆ, ರತಿ ಬಂದಾಗ ಬಿಸಿಲಿರುತ್ತೆ, ಅಂದ್ರೆ ನಾರ್ಮಲ್ ಆಗಿರುತ್ತೆ ವೆದರು.
ಹ್ಮ್ ಹ್ಮ್ ಹ್ಮ್
ಇದು ಮೂರು ವೆದರ್ ಇದ್ದಂಗೆ ಲೈಫಲ್ಲಿ. ಅದು ಮೂರನ್ನು ಅರ್ಥ ಮಾಡ್ಕೊಂಡು ಮನುಷ್ಯ ಮುಂದಕ್ಕೆ ಹೋಗ್ಬೇಕು. ಅದನ್ನ ಬಿಟ್ಟು ನಾನು ನಾನು ಎಲ್ಲ ನನಗೆ ಬೇಕು ಅಂತ ಅನ್ಕೋತಾನೆ, ಅದು ಬಿಟ್ಟು ಬದುಕಬೇಕು ಅನ್ನೋದು ರಾಜ ಹೇಳಿದ್ನಲ್ಲ ಕೊನೆಯಲ್ಲಿ ನೀಟಾಗಿ. ಮತ್ತೆ ಕ್ಯಾಮ್ರಾ ಹಿಡ್ಕೊಳೋದು ಕಲಿಯ ಫಸ್ಟು.
ಅಯ್ಯ ಆಯ್ತು ಹೋಗ, ಕುಲ್ ಕಾಣಿಸ್ಬೇಡ ನೀನು,
ಏನ
ಅಳ್ಳಾಡ್ಸ್ಬೇಡ ಸಿಕ್ಕ. ನೋಡ್ ನೋಡ್ ನೋಡು ನೋಡ್, ನಂಗೆ ಗೊತ್ತು ಹಿಂಗಾಗುತ್ತೆ.
ಹುಡುಗಿರು ಅಂದರೆ ಈ ಹೋಟ್ಲು ಅಲ್ಲಿ ಇಲ್ಲಿ ಪಿಜ್ಜಾ ಗಿಜ್ಜಾ ಅಂತ ಕೇಳಂಗಿರ್ಬಾರ್ದು, ಎಲ್ಲ ಕಡೆ ಓಕೆ ಅನ್ಬೇಕು. ನೋಡಿ ನಮ್ಮ ಹುಡುಗಿ ಯಾರು ಕೈಯಲ್ಲಿ ಕಾಫಿ ಕೊಟ್ಬಿಟ್ಟು ಎಲ್ಲಿ ಕೂರ್ಸಿ ನೋಡಿ. ಚೆನ್ನಾಗಿದೆ ಕಾಫಿ.
ಚೆನ್ನಾಗಿದೆ, ಸ್ವಲ್ಪ ಸಕ್ಕರೆ ಕಮ್ಮಿ ಬಟ್ ಚೆನ್ನಾಗಿದೆ.
ಹಾಂ, ಅವನು ಸಕ್ಕರೆ ಕಡಿಮೆ ಆಗ್ತೀರಂತಾನೆ ಇಲ್ಲಿಗೆ ಬರೋದು ಅಂತ ಹೇಳಿಲ್ವ ನಾನು?
ನೋಡಿ, ಇಲ್ಲಿ ಚಿಪ್ಸ್ ತಿನ್ಕೊಂಡು ಕಾಫಿ ಕುಟ್ಕೊಂಡು ಹುಡುಗಿ ಜೊತೆ. ದೋಸೆ.
ಮಳೆ ಎಂಜಾಯ್ ಮಾಡ್ತಾ ಇದ್ದೆ.
ಹ್ಞೂ, ಮಳೆ ಬರ್ತೈತೆ. ಹೋದ್ರೆ ಫೋನ್ ಮಾಡ. ಹಾಂ.